Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ಒಂದು ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ವಿ. ಬೆಳಗ್ಗೆಯಿಂದನೇ ಒಂದು ಸ್ವಲ್ಪ ಮಳೆ ಆ್ಯಂಡ್ ವೆದರ್ ತುಂಬಾ ಚೆನ್ನಾಗಿತ್ತು. ಸೊ ಸಿಂಪಲ್ಲಾಗಿ ರೆಡಿಯಾಗಿ ನಾವು ಹೊರಡ್ತಾ ಇದ್ವಿ. ಆ್ಯಂಡ್ ವೀರುಗೆ ಶರ್ಟು ಪ್ಯಾಂಟು ಎಲ್ಲ ಹಾಕಿದೆ. ಅವ್ನು ಕ್ಯೂಟಾಗಿ ರೆಡಿಯಾಗಿದ್ದ. ಅವರಪ್ಪ ಕಾರ್ ತೆಗಿತಾ ಇದ್ದರೆ ಕಾರೇ ನೋಡ್ತಾ ಇದ್ದಾನೆ. ಆ್ಯಂಡ್ ಅವನದು ತುಂಬ ಕ್ಯೂಟ್ ಕ್ಯೂಟ್ ರೀಲ್ಸ್ ಎಲ್ಲ ಹಾಕ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಯಾರು ನೋಡಿಲ್ಲ ಅಂದರೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡ್ಬೋದು. ಆ್ಯಂಡ್ ಸುನಿ ಮುಂದೆ ಡ್ರೈವ್ ಮಾಡ್ತಾಯಿದ್ರು, ನಾನು ಹಿಂದೆ ಅವನ್ನ ಕೂಡಿಸ್ಕೊಂಡು ಅವನಿಗೆ ಸ್ನ್ಯಾಕ್ ತೊಗೊಂಡಿದ್ದೆ, ಅದನ್ನ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ. ನಮ್ಮ ಮನೆಯಿಂದ ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ದೂರ ಆಯಿತು. ಸೊ ಬನ್ನಿ ಹೋಗೋಣ. ಆ್ಯಂಡ್ ನಾನು ಜಾಸ್ತಿ ತೆಗಿಯೋಕ್ಕೆ ಆಗಿಲ್ಲ, ವೆದರ್ ಹೇಳಿದ್ನಲ್ಲ ಮಳೆ ಬರೋ ಥರ ಇತ್ತು, ಮಳೆ ಜಾಸ್ತಿ ಆಗೋಯ್ತು. ಆ್ಯಂಡ್ ಅಲ್ಲಿ ಕೂಡ ತುಂಬ ಜನ ಇದ್ದರು. ಆ್ಯಂಡ್ ಇನ್ನೂ ಪೂಜೆ ನಡೀತಾ ಇತ್ತು ನಾವು ಹೋದಾಗ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ನನಗಂತೂ ಸಖತ್ ಇಷ್ಟ ಆಯಿತು. ನೀವೆಲ್ಲ ನೋಡಿರ್ತೀರ ರೇಖಾ. ರೇಖಾ ನನ್ನ L K G U K G nursery friend ಅವಳು. ಸೊ ಅವ್ರ ಅಕ್ಕನ ಮನೆ ಗೃಹಪ್ರವೇಶ ಇದ್ದಿದ್ದು. ತುಂಬ ಚೆನ್ನಾಗಿತ್ತು, ಒಳ್ಳೆ ಏರಿಯಾ ಆ್ಯಂಡ್ ತುಂಬ ಸೈಲೆಂಟ್ ಆ್ಯಂಡ್ ಲೇಔಟ್ ತುಂಬಾ ನಮಗೂ ಇಷ್ಟ ಆಯಿತು.
ಓಕೆ ಗೈಸ್, ನಾವು ಒಂದು ಮನೆಗೆ ಬಂದೆ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಜನ, ಆಮೇಲೆ ಜೊತೇಲಿ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತಾ. ಸೊ ಹಾಗಾಗಿ ಊಟ ಮಾಡಿಕೊಂಡು ಬಂದ್ಬಿಟ್ವಿ. ಊಟ ಮಾಡೋ ಕಡೆನೂ ಮಾ ಆಗಲಿಲ್ಲ, ಯಾಕಂದರೆ ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ಪೆಂಡಲ್ ಹಾಕಿದ್ರಲ್ಲ, ಅಲ್ಲೆಲ್ಲ ನೀರು ಸೋರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವನನ್ನು ಹಿಡ್ಕೊಂಡು ವಾಪಸ್ ಬೇಗ ಮನೆಗೆ ಬಂದರೆ ಸಾಕು ಅನ್ನಿಸ್ತಾ ಇತ್ತು. ಹಾಗೆ ಬರುವಾಗ ಸುನಿ ಹತ್ರ ಇಲ್ಲಿ ಡ್ರಾಪ್ ಹಾಕ್ಸ್ಕೊಂಡು ಮನೆಗೆ ರೀಚ್ ಆದೆ. ಆ್ಯಂಡ್ ಇವಾಗ ತುಂಬ ಜನ ನನ್ನ ಕೇಳ್ತಾ ಇರ್ತೀರ. ಆ್ಯಂಡ್ ತುಂಬ ಜನಕ್ಕೆ ಈ ಸಮ್ಮರಲ್ಲಿ ಟ್ಯಾನ್ ಆಗಿಬಿಟ್ಟಿರ್ತಾರೆ. ಆಮೇಲೆ ಆಯಿಲಿ ಸ್ಕಿನ್ ಅವ್ರು ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಇಲ್ಲ ಡ್ರೈ ಸ್ಕಿನ್ ಅವ್ರು ಯಾವ ಥರ ಯೂಸ್ ಮಾಡಬೇಕು, ಇಲ್ಲ ನಮಗೆ ನಾರ್ಮಲ್ ಸ್ಕಿನ್ ಟೈಪ್ ಇದೆ, ಕಾಂಬಿನೇಷನ್ ಇದೆ, ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡಬೇಕು. ಆ್ಯಂಡ್ ತುಂಬ ಟೈ ಟ್ಯಾನ್ ಆಗಿಬಿಟ್ಟಿರುತ್ತೆ, ತುಂಬ ಡಲ್ ಆಗಿಬಿಟ್ಟಿರುತ್ತೆ. ಇಲ್ಲ ನೀವೇ ನೋಡ್ಬೋದು, ಈ ಥರ ಆಚೆ ಎಲ್ಲಾರು ಹೋಗಿ ಬಂದರೆ ಮುಖ ಒಂಥರ ಫುಲ್ ಟಯರ್ಡ್, ಒಂಥರ ಆಯಿಲಿ ಆಯಿಲಿ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಒಂದು ಗ್ಲೋನೇ ಇರಲ್ಲ ಫೇಸಲ್ಲಿ. ಅಂತಂದ್ರಲ್ಲಿ ಏನು ಮಾಡೋದು ಅಂತ ತುಂಬ ನನಗೆ ಬರ್ತಾ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಕಮೆಂಟ್ ಸೆಕ್ಷನಲ್ಲಿ ರಿಪೀಟಾಗಿ ಕೇಳ್ತಾ ಇರ್ತಾರೆ. ಸೊ ನಾನು ಏನು ಮಾಡ್ತೀನಿ ಅಂತ ಇವಾಗ ನೋಡಿ, ನಾನು ಆಚೆ ಎಲ್ಲಾರು ಹೋದಾಗ ಹೆವಿ ಮೇಕಪ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗೋದಿಲ್ಲ. ಯಾಕಂದರೆ ಒಂದು ಇವ್ನು ಇಟ್ಕೊಂಡು ಹೋಗಬೇಕು, ಈ ಥರ ಹೆವಿ ಯಾವ್ದಾದ್ರು ಚೂಡಿದಾರ್ ಏನಾರು ಹಾಕಿರ್ತೀವಿ, ಶೆಕೆ ಒಂಥರ ಸ್ವೆಟ್ಟು ಹಿಂಸೆ ಅನ್ನಿಸ್ತಾ ಇರುತ್ತೆ, ಮುಖದೆಲ್ಲ ಒಂಥರ ಫುಲ್ ಗ್ರೀಸಿ ಆಗಿಬಿಡುತ್ತೆ, ಇಲ್ಲಾಂದರೆ ಒಂಥರ ಎಣ್ಣೆ ಎಣ್ಣೆ ಫುಲ್ಲು, ಆಮೇಲೆ ಅಂಟ್ರಸೋ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಲೈಟ್ ಮೇಕಪ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಆ್ಯಂಡ್ ಒಳ್ಳೆ ಸ್ಕಿನ್ ಕೇರ್ ಮಾಡಿದರೆ ನೀವು ಎಷ್ಟು ಮೇಕಪ್ ಮಾಡಿದರೂ ಅದು ಹಾಗೇ ಇರುತ್ತೆ, ಆಯಿತಾ. ಸೊ ಒಂದು ಫಸ್ಟ್ ಏನಂದರೆ ಒಳ್ಳೆ ಸ್ಕಿನ್ ಕೇರ್ ಆ್ಯಂಡ್ ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು. ಆಮೇಲೆ ನಿಮಗೆ ಗೊತ್ತಿರ್ಬೋದು ಮುಂಚೆ ನನ್ನ ಫೇಸ್ ಎಷ್ಟು ಮಾರ್ಕ್ ಇತ್ತು, ಏನಿತ್ತು, ಆ್ಯಂಡ್ ಇವಾಗ ಹೇಗೆ ಆಗಿದೆ. ನಾನು ನಾನು ಏನಂತೀನಿ ಅಂದರೆ, ಒಂದೊಳ್ಳೆ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕಲರ್ ಏನು ಚೇಂಜ್ ಆಗೋಲ್ಲ, ಬಟ್ ನಿಮ್ಮ ಸ್ಕಿನ್ ಹೆಲ್ದಿ ಆಗುತ್ತೆ. ಅದಕ್ಕೆ ಕಾರಣ ನನಗೆ ಕ್ಯೂರ್ ಸ್ಕಿನ್ ಅಂತಲೇ ಹೇಳ್ಬೋದು. ನನಗೆ ಡಾಕ್ಟರ್ ಕಸ್ಟಮೈಸ್ಡ್ ಆಗಿ ಕೊಟ್ಟಿರೋ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪ್ರಾಡಕ್ಟ್ಗಳನ್ನ ನಿಮಗೆ ಕೊಡೋದಿಲ್ಲ, ಯಾಕಂದರೆ ಇದು ನನ್ಗೆ ಏನು ಪ್ರಾಬ್ಲಮ್ಸ್ ಇದೆ ಆ್ಯಂಡ್ ನನಗೇನು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನನ್ನ ಸ್ಕಿನ್ ಬೆಟರ್ ಆಗುತ್ತೆ ಅಂತ ನೋಡಿ ಸಜೆಸ್ಟ್ ಮಾಡಿರೋಂಥ ಪ್ರಾಡಕ್ಟ್ಸ್ ಇದು. ಸೊ ಹಾಗಾಗಿ ಇದು ನನಗೆ ಮಾತ್ರ ಆಯಿತಾ. ಆ್ಯಂಡ್ ಇದು ನನ್ನ ಡಾಕ್ಟರ್ ಚಾರು ಅನ್ನೋರು ಕೊಟ್ಟಿರೋದು. ಆ ಡಾಕ್ಟರ್ದು ಡೀಟೇಲ್ಸ್ ಕೂಡ ಇಲ್ಲಿ ಇರುತ್ತೆ ಆಯಿತಾ. ಅವರು ನನ್ನ ಸ್ಕಿನ್ನ ಮುಂಚೆಯಿಂದ ನೋಡಿ ಆ್ಯಂಡ್ ಹೇಗೆ ನನ್ನ ಸ್ಕಿನ್ನ ಬೆಟರ್ ಮಾಡ್ಬೋದು, ಯಾವ್ದು ಹಾಕಿದ್ರೆ ನನ್ನ ಸ್ಕಿನ್ಗೆ ಒಳ್ಳೆಯದು ಅಂತ ಅವ್ರ ಹತ್ರ ಡಿಸ್ಕಸ್ ಮಾಡಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಿಮಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ, ನಿಮಗೆ ತುಂಬ ಆಯಿಲಿ ಸ್ಕಿನ್ ಇರುತ್ತೆ, ನೀವು ಫುಲ್ಲು ತಿಕ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಬಿಟ್ರೆ ಫುಲ್ ಇನ್ನೂ ನಿಮ್ಮ ಫೇಸ್ ಆಯಿಲಿ ಆಗಿಬಿಡುತ್ತೆ. ಅದಕ್ಕೆ ಲೈಟ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು, ಆ ಥರ ಎಲ್ಲ ಸಜೆಷನ್ನ ಕೊಡ್ತಾರೆ ಡಾಕ್ಟರ್. ಆ್ಯಂಡ್ ಯಾವ ಥರ ಫೇಸ್ ವಾಶ್ ಯೂಸ್ ಮಾಡಬೇಕು ನಿಮ್ಮ ಸ್ಕಿನ್ಗೆ, ಆ್ಯಂಡ್ ಯಾವ ಥರ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಈಗ ಟ್ಯಾನ್ ಆಗದೆ ಇರೋಕ್ಕೆ, ಆ್ಯಂಡ್ ಟ್ಯಾನ್ ಆಗಿದ್ರೆ ಟ್ಯಾನ್ ಹೋಗೋದಕ್ಕೆ ಯಾವ ಥರ ಲೋಷನ್ ಯೂಸ್ ಮಾಡಬೇಕು ಅನ್ನೋದೆಲ್ಲ ತುಂಬ ಇರುತ್ತೆ. ಸೊ ನನಗೆ ಹೆಲ್ಪ್ ಮಾಡಿದ್ದು ಕ್ಯೂರ್ ಸ್ಕಿನ್. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಾನು ಯಾರು ಕೇಳ್ತೀರೋ ಅವ್ರಿಗೆಲ್ಲ ಹೇಳ್ತೀನಿ ಕ್ಯೂರ್ ಸ್ಕಿನ್ನ ನೀವು ತೊಗೊಳ್ಳಿ. ಯಾಕಂದರೆ ನಾವು ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋಸ್ನ ನೋಡಿ ನೀವೇ ಎಷ್ಟು ಚೇಂಜಸ್ ಇದೆ, ತುಂಬ ಹೆಲ್ದಿ ಆಗಿದೆ ನನ್ನ ಸ್ಕಿನ್, ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡೋ ಪ್ರಾಡಕ್ಟ್ಸ್ ಇದು. ಯಾಕಂದರೆ ಪ್ರಾಡಕ್ಟ್ಸ್ ಎಲ್ಲ ಸಖತ್ತಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಂಡ್ ತುಂಬ ದಿನ ಬಾಳಿಕೆ ಬರುತ್ತೆ. ನಿಮ್ಗೆ ಎರಡರಿಂದ ಮೂರು ತಿಂಗಳು ಈ ಪ್ರಾಡಕ್ಟ್ಸ್ ಬರುತ್ತೆ. ಬೇರೆ ಯಾವುದೇ ನೀವು ಬ್ರ್ಯಾಂಡ್ ಅವ್ರ ಹತ್ರ ಹೋದರೆ ಅವರು ನಿಮ್ಮ ಎಲ್ಲ ನಿಮ್ಮನ್ನು ಬಂದು ಕೇಳೋದಿಲ್ಲ ಫಸ್ಟ್ ಆಫ್ ಆಲ್ ನಿಮ್ದು ಯಾವ ಸ್ಕಿನ್ ಟೈಪು ಏನು ಅಂತ. ಬಟ್ ಇಲ್ಲ ಹಂಗಲ್ಲ, doctor twenty four into seven ನೀವು ಯಾವಾಗೇ ಫ್ರೀ ಫ್ರೀ ಆದಾಗ ಅವ್ರ ಹತ್ರ ಚಾಟ್ ಮಾಡಿ ಕೇಳ್ಬೋದು ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ಪ್ರಾಡಕ್ಟ್ಸು ಅಂತ. ಅವ್ರು ಅದ್ರ ಮೇಲೆ ಕಸ್ಟಮೈಸ್ ಮಾಡಿ ನಿಮಗೆ ಪ್ರಾಡಕ್ಟ್ಸ್ನ ಕೊಡ್ತಾರೆ. ಬಟ್ ನೀವು ಯಾವುದೋ ಒಂದು ತೊಗೊಂಡ್ರೆ ಅದು ಎಲ್ಲರಿಗೂ ಸೇರಿ ಮಾಡಿರ್ತಾರೆ. ಸೊ ಅದರಲ್ಲಿ ರಿಸಲ್ಟ್ ಕಮ್ಮಿ ಇರುತ್ತೆ. ಬಟ್ ಈ ಥರ ನೀವು ಯೂಸ್ ಮಾಡಿದಾಗ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ, ಬೇಗ ಇರುತ್ತೆ ಆ್ಯಂಡ್ ತುಂಬ ನಿಮ್ಮ ಫೇಸಲ್ಲಿ ಕಾಣಿಸುತ್ತೆ ಆ ರಿಸಲ್ಟು. ಸೊ ಆ ಥರ ರಿಸಲ್ಟು ನಿಮಗೆ ಕ್ಯೂರ್ ಸ್ಕಿನ್ನಲ್ಲಿ ಮಾತ್ರ ಸಿಗೋದು. ಸೊ ಅದು ನನಗೆ ತುಂಬಾ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ವರ್ತ್ ಅಂತ ಅನಿಸುತ್ತೆ ಆಯಿತಾ. ತುಂಬ ಕಮ್ಮಿ ಪ್ರೈಸ್, ನಿಮಗೆ ಫ್ರೀ ಕನ್ಸಲ್ಟೇಷನ್ ಸಿಗುತ್ತೆ ಆ್ಯಂಡ್ ಫಾಲೋ ಅಪ್ ಮಾಡ್ತಾರೆ ಆಯಿತಾ. ಈ ಥರ ಪ್ರಾಡಕ್ಟ್ನ ಒಂದ್ಸತಿ ಮಾರ್ಬಿಟ್ಟು ಮತ್ತೆ ಬಂದು ಚೆನ್ನಾಗಿದೆಯಾ, ನಿಮ್ಗೆ ವರ್ಕ್ ಆಗ್ತಾ ಇದೆಯಾ, ನೀವು ಯಾವ ಥರ ಯೂಸ್ ಮಾಡ್ತಾ ಇದ್ದೀರಿ ಅಂತ ಯಾರೂ ಕೇಳಲ್ಲ. ಬಟ್ ಇವರಾಗಲ್ಲ, ನಿಮಗೆ ಫ್ರೀ ಫಾಲೋ ಅಪ್ ಇರುತ್ತೆ. ಆ್ಯಂಡ್ ಏನೇ ನಿಮ್ಮ ಡಯಟ್ ಬಗ್ಗೆ ಏನೇ ಕ್ವಶನ್ ಕೇಳಿದ್ರು ಪಾಪ ಆನ್ಸರ್ ಮಾಡ್ತಾರೆ ತುಂಬ ಚೆನ್ನಾಗೆ. ಈಗ ಪ್ರೆಗ್ನೆಂಟ್ ಆಗಿರೋರು ಇಲ್ಲ ಪೋಸ್ಟ್ ಪ್ರೆಗ್ನೆನ್ಸಿಲಿ ಏನಾದ್ರು ಡೌಟ್ಸ್ ಇರುತ್ತೆ, ನೀವು ಇದಿದ ಯೂಸ್ ಮಾಡ್ಬೋದಾ ಏನು ಅಂತ ನೀವು ಏನು ಬೇಕಾದ್ರೂ ಕೇಳ್ಬೋದು, ಅವರು ಆನ್ಸ್ ಮಾಡಿ ಆನ್ಸರ್ ಮಾಡ್ತಾರೆ. ಆ್ಯಂಡ್ ತುಂಬ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ ಆಯಿತಾ. ನೀವೆಲ್ಲರೂ ಆಚೆ ಹೋಗ್ತೀರಂದರೆ ಡಾಕ್ಟರ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕು, ಪ್ರಾಡಕ್ಟ್ಸ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕು, ಆ್ಯಂಡ್ ಇನ್ನೊಂದು ಸತಿ ಏನಾದ್ರು ಡೌಟ್ ಇದೆ ಫಾಲೋ ಅಪ್ ಮಾಡಬೇಕಂದ್ರೆ ಅದಕ್ಕೂ ಎಕ್ಸ್ಟ್ರಾ ಮಾಡಬೇಕು, ಅದಕ್ಕೆ ಹೋಗಿ ಬರೋಕ್ಕೆ ಟ್ರಾವೆಲಿಂಗ್ ಕೊಡಬೇಕು, ಇಷ್ಟೆಲ್ಲ ಇರುತ್ತೆ. ಬಟ್ ಈ ಕ್ಯೂರ್ ಸ್ಕಿನ್ನಲ್ಲಿ ಆ ಥರ ಇಲ್ಲ, ನಿಮಗೆ ತುಂಬಾ ಅಫೋರ್ಡಬಲ್, ಮನೇಲೇ ಕೂತ್ಕೊಂಡು ಇದೆಲ್ಲ ಫ್ರೀಯಾಗಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಮುನ್ನೂರು ರೂಪಾಯಿ ಕಮ್ಮಿ ಆಗುತ್ತೆ. ವಾವ್, ಇಷ್ಟು ಕಮ್ಮಿ ಬೆಲೆಗೆ ಇಷ್ಟೊಂದು ಸಿಗ್ತಾಯಿದೆ. ಯಾರೋ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಯಾಕಂದರೆ ಇದು ನನ್ನ ಫಸ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಯಾರು ಹೋಗಿ ಈ ಕೂಪನ್ ಕೋಡ್ನ ಯೂಸ್ ಮಾಡ್ತಾರೆ ನೋಡಿ, ಅವ್ರಿಗೆ ಮಾತ್ರ ಮುನ್ನೂರು ರೂಪಾಯಿ ಕಮ್ಮಿ ಆಗೋದು. ಸೊ ಈಗಲೇ ಹೋಗಿ ಈ ಥರ ನಿಮಗೂ ಕಸ್ಟಮೈಸ್ಡ್ ಕಿಟ್ನ ನೀವು ತೊಗೊಳ್ಳಿ. ಈ ಪ್ರಾಡಕ್ಟ್ಸ್ ನಿಮಗೆ ಸಿಗಲ್ಲ, ನಿಮ್ಮ ಸ್ಕಿನ್ ಕನ್ಸರ್ನ್ಗೆ ಯಾವುದು ಸೂಟ್ ಆಗುತ್ತೆ ನೋಡಿ ಅದನ್ನು ಸಜೆಸ್ಟ್ ಮಾಡಿ ಕೊಡ್ತಾರೆ. ಸೊ ಎಲ್ಲರಿಗೂ ಒಂದೇ ಜೈ ಅನ್ಸ್ಬಿಡಲ್ಲ. ಸೊ ಹಾಗಾಗಿ ನನ್ನ ರೆಕಮೆಂಡೇಷನ್ ಕ್ಯೂರ್ ಸ್ಕಿನ್ ಆಯಿತಾ. ಈಗಲೇ ಹೋಗಿ ನೀವು ತೊಗೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಹಾಗಾಗಿ ಯಾರಿಗಾರು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡೋಕ್ಕೆ ಬರದೇ ಇರೋರು ಕಮೆಂಟ್ ಸೆಕ್ಷನಲ್ಲೂ ಕೂಡ ನೋಡಿ ಕ್ಲಿಕ್ ಮಾಡಿ ಆ್ಯಂಡ್ ಡಾಕ್ಟರ್ ಕನ್ಸಲ್ಟೇಷನ್ ತೊಗೊಳ್ಳಿ, ಪ್ರಾಡಕ್ಟ್ಸ್ನ ಬೈ ಮಾಡಿ, ಈ ಕೂಪನ್ ಕೋಡ್ನ ಯೂಸ್ ಮಾಡಿ. ಆಮೇಲೆ ನೀವು ಹೇಳಿ ನನಗೆ ಹೇಗೆ ಅನಿಸ್ತು ಏನು ಅಂತ. ಆ್ಯಂಡ್ ನೀವೇನಾದ್ರು ಮುಂಚೆನೇ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದರೆ ಅವರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮ್ಗೆ ಹೇಗೆ ವರ್ಕ್ ಆಗ್ತಾಯಿದೆ, ನಿಮ್ಗೆ ಎಷ್ಟು ಹೆಲ್ಪ್ ಆಗಿದೆ ಏನು ಅಂತ ಬೇರೆ ಫಾಲೋವರ್ಸ್ ಕೂಡ ಗೊತ್ತಾಗುತ್ತೆ. ನನಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನ್ನ ಅಷ್ಟೇ ಅಲ್ಲ, ನಮ್ಮ ಮನೇಲಿ ಅಮ್ಮ ಕೂಡ ಯೂಸ್ ಮಾಡ್ತಾರೆ, ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್. ಸೊ ಈಗ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅಮ್ಮನ ಮನೇಲಿ ನಾನು ಮನೆಗೆ ಹೋಗಲಿಲ್ಲ, ನಾನು ಬಟನ್ ತಂದಿಲ್ಲ, ವೀರು ಅಲ್ಲಿ ಅಷ್ಟು ತಿಂದಿಲ್ಲ, ಮಲ್ಕೊಂಡು ಬಂದ್ಬಿಟ್ಟ. ಸೊ ಇಲ್ಲಿ ಬಂದರೆ ಒಂಚೂರು ತಿನ್ಸ್ಕೊಂಡು ಆರಾಮಾಗಿರ್ಬೋದು ಅಂದ್ಬಿಟ್ಟು ಇಲ್ಲೇ ಬಂದು ಹೋಗೋಣ ಒಂದು ಅರ್ಧ ಒನ್ ಅವರ್ ಅಂತ ಬಂದಿದ್ದೀನಿ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡೋಣ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. And ನಿನ್ನೆ ನಾನು ನನ್ನ ತಮ್ಮ ಆಚೆ ಹೋಗಿದ್ವಿ ಆಯಿತಾ, ನನ್ನ Birthday Shopping ಮಾಡೋಣ ಅಂತ. ಶಾಪಿಂಗ್ ಮಾಡ್ಕೊಂಡು ಬಂದಮೇಲೆ ನಮ್ಮಂಗೆ ಒಂದಷ್ಟು ಬಟ್ಟೆಗಳನ್ನ ತೋರಿಸ್ದೆ, ಅವ್ರದ್ದು ರಿಯಾಕ್ಷನ್ ವೀಡಿಯೋ ಇದೆ, ಅದನ್ನು ಹಾಕ್ತೀನಿ, ಅದನ್ನ ನೋಡಿ. ಅದಾದಮೇಲೆ ನಮ್ಮನ ಮನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸೊ ನೋಡ್ಕೊಂಬನ್ನಿ.
ನಿಮ್ಮ ಮಗ ನನಗೆ ಕೊಡ್ದು. ಏನಿದು
ಸುಬ್ಬ ನನಗೆ ಬಟ್ಟೆ ಕೊಡಿಸ್ದ ಬರ್ತಡೆಗೆ,
ಇಷ್ಟೊಂದ?
ಒಂದೆರಡು ನಾನು ತೊಗೊಂಡೆ, ಮೂರುವರೆ ಸಾವಿರ ರೂಪಾಯಿ ಅವ್ನು ಕೊಟ್ಟ.
ಕಪ್ಪು ಬೇಡ ಅಂದ್ರೆ ತಗೊಳ್ತೀನಿ.
ರೆಡ್ ಇದು ಬೇಡ ನೋಡಿದೆ, ರೆಡ್ ಇರಲಿಲ್ಲ, ಅದಕ್ಕೆ ಒಂದು ಬ್ಲ್ಯಾಕ್ ಇರಲಿ ಅಂತ ಫ್ರಾಕ್ ಕ್ಲೀನಾಗಿ ತೋರಿಸಿ, ಹಿಂದೆಯಿಂದ ಕಾಣಿಸಲ್ಲ ನಾನು.
ಇದು ಚೆನ್ನಾಗಿದೆ. ಹ್ಞೂ,
ಇದೊಂದು ಫ್ರಾಕ್, ಪಿಂಕ್ ಫ್ರಾಕ್, ಮನೆ ಹತ್ರ ಕೊಡೋಕ್ಕೆ
ಚೆನ್ನಾಗಿದೆ.
ಅಲ್ವಾ?
ಬ್ಲಾಕ್ ಚೆನ್ನಾಗಿದೆ.
ಹ್ಞೂ ಮಿಡ್ಡಿ,
ಇದು ಟಾಪ್
ಇದಕ್ಕೆ ವೈಟ್ ಟಾಪ್ ಐತಿ.
ಹೌದಾ?
ಹ್ಞೂ
ಇದು ಏನು ಕೊಟ್ಟಿರೋದು?
ಆ ಪಿಂಕ್ ಕಲರ್ ಫ್ರಾಕ್ ಕೊಟ್ಟವನೆ ನನ್ನ ಮಗನ ಡೈಪರ್ ಹಿಡ್ಕೊ ಅಂತ.
ಹಿಂಗೆ ಹಾಕೋ, ಹಿಂಗೆ ಚೆನ್ನಾಗಿದೆ.
ಅದೇ ಹೇಳಿದ್ ನನ್ನ ಮಗ ಡೈಪರ್ ಹಾಕೋಬೋದು ಜೊತೆ.
ಇದು
ಅದು ಸುನಿದು.
ಟಾಪ್ ಚೆನ್ನಾಗಿ ಫ್ರಾಕು.
ಫ್ರಾಕು. ಹ್ಞೂ
ಇಷ್ಟೊಂದದು
ಇಲ್ಲ, ಕರೆಕ್ಟಾಗೈತೆ.
ಇನ್ನೊಂಚೂರು ದೊಡ್ಡ ತಗೋಬೇಕಾಯ್ತು.
ಅಲ್ಲಿರೋದೇ ಅಷ್ಟು.
ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್. ಎಲ್ಲೋದ್ರೂ ನಿನ್ನ ಮಗನಿಗೆ ಬಿಡಲ್ಲ ಅಲ್ಲ ನೀನು?
ನೋ ವೇ.
ಆ ಹುಡುಗನ್ಗೆ ಯಾಕೆ ಹಿಂಗೆ ಹಿಂಸೆ ಕೊಡ್ತೀಯ ತಂತಂದು?
ಹಾಂ, ತಂದ್ರೆ ಹಿಂಸೆನಾ? ಯಾರು ಹೇಳಿದ್ದು?
ಅದೇ ಚೆನ್ನಾಗಿ
ಅದು ನನಗೆ. ಚಂಡಿ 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 ಚಂಡಿ.
ಎಷ್ಟು ಅಂತ ತಗೋತೀಯ ಸ್ವಾತಿ? ಆ ಮಗಿಗೆ ಹೋಗಿ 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 ಎತ್ಕೊಬತ್ತೀಯ. ಹಾಂ, ಇರೋ ನಾಲ್ಕೈ ಸುಮ್ಮನೆ ಇರೇ, ಆಮೇಲೆ ತರುವೆ.
ಇಲ್ಲಿ ಬಿಡಮ್ಮ, ಬರೀ ನೂರ ನಲ್ವತ್ತೊಂಬತ್ತು ರೂಪಾಯಿ ಅವೆಲ್ಲ.
ಸುಮ್ಮನೆ ಅನೇ ದುಡ್ಡು ವೇಸ್ಟ್ ಮಾಡ್ತೀಯ. ಆ ದುಡ್ಡೆಲ್ಲ ನಂಗೆ ಕೊಡೆ, ನಾನು ಇಕ್ತೀನಿ, ನಿನ್ನ ಹತ್ರ ಇರಲ್ಲ. ಎಂತಕ್ಕೆ ಬಂದಿದೆ ಪ್ರಿಂಟ್?
ಅದು ಇರೋದೇ ಹಂಗೆ.
ಚೆನ್ನಾಗಿ
ಚಡ್ಡಿಗೆ ಇದು, ಮಿಡ್ಡಿಗೆ
ಚೆನ್ನಾಗಿ.
ಅಲ್ಲ. ನೆಕ್ ಚೆನ್ನಾಯ್ತಲ್ಲ.
ಹ್ಞೂ ವೀರ ವೀರ ವೀರ
ಮಲ್ಗೋನಲ್ವಾ?
ಮನವನೇ
ಅಳ್ತಾಯ್ನಾ?
ಹೇಳ್ತಾರೆ. ಸುವಾಸ್ ಹತ್ರ ಅದೇ ಸ್ವಾತಿ.
ಮ್ಯಾಚಿಂಗ್ ಆಗುತ್ತೆ.
ಹಾಂ
ಸುಬ್ಬ ಹತ್ರ ಆಯ್ತಾ?
ಹ್ಞೂ, ಅವನ ಹತ್ರ ಐತೆ.
ನಾನು ನೋಡೇ ಇಲ್ಲ.
ಅದೆಲ್ಲ ಓದ್ಲು ಹೋದ್ವಾರ ಅಷ್ಟೊತ್ತಿಗೆ ಬಂದು ಮಗಿಗೆ ಯಾಕೆ ಹಿಂಗೆ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಇದು ಚೆನ್ನಾಗಿಲ್ಲ, ಹೋಗ್ತಾ ಬಂದ್ಬಿಡು.
ನಿನ್ನ ನಿನ್ನ ಸೊಸೆ ಅಂಥದ್ದು ಯಾಕೆ ಕೊಡೋದು ಬರೀ.
ಇದು ಟಾಪಾ
ಹ್ಞೂ
ಫ್ರಾಕಾ?
ಚೆನ್ನಾಯ್ತಾ?
ಹಾಂ,
ಚೆನ್ನಾಯ್ತಾ
ಸುಮಾರಾಗದೆ ನನಗೆ ಥರ ಪಾಲಿಸ್ಟರ್ ಬೇಡ ಸ್ವಾತಿ.
ನಿನಗೆ? ಏಯ್, ಒಂದು ಕಡೆ ಎಲ್ಲರೂ ಹಾಕ್ಕೊಂಡು ಹೋಗಕ್ಕೆ ಚೆನ್ನಾಗಿ ಸುಮ್ಮನೆ ರಮ್ಮ, ಬೇರೆವೆಲ್ಲ ಒಂಥರ ಡಲ್ ಆಗಿಬಿಡುತ್ತೆ.
ಹ್ಞೂ
ರಿಚ್ಚಾಗಿ ಚೆನ್ನಾಗಿರುತ್ತೆ ಗೋಲ್ಡ್ ಕಲರ್ದು ಹಾಕ್ಕೊಂಡ್ರೆ. ಅದೇ ನಿಂಗೆ ಚುಚ್ಚಲ್ಲ ಕಣಮ್ಮ. ಹಾಂ,
ಚೆನ್ನಾಗದೆ ಥರ ಬಟ್ಟೆ ಬಂದಿತ್ತು.
ಚೆನ್ನಾಗೇ ಐತೆ, ಸುಮ್ಮನಿರು. ಯಾವಾಗಲೂ ಒಂದೇ ಥರದ್ದು ಹಾಕ್ಕೊಂತೀಯ.
ಇದು ಯಜಮಾನ್ರದ?
ಅಲ್ಲ, ನಿಮ್ಮ ಯಜಮಾನ್ರದ್ದು.
ಹಾಂ, ನಮ್ಮ ಯಜಮಾನ್ರು ಬೇರೆ ತಂದಾನೆ. ಈ ಥರದ್ದೆಲ್ಲ ಹಾಕೊಂಡ್ರೆ ಟೀ ಶರ್ಟ್ ಮಾತ್ರ ತರ್ಬೇಕು ಕಣೆ ನೀನು.
ಬೇಡ, ಟೀ ಶರ್ಟ್ಗಳು ಮನೇಲೇ ಬಿದ್ದವೆ, ಇರಲಿ ಅಂತಂತಂದೆ ಶರ್ಟೆ.
ಅದಕ್ಕೆ ಹೆಸರ ಇವಳು ಬರ್ತಿದ್ದಾಗ ನಮಗೆಲ್ಲ ತಂದವ್ ನೋಡ.
ಎಲ್ಲರಿಗೂ ಒಂದೊಂದು,
ಹ್ಞೂ
ಎಲ್ಲರಿಗೂ ಒಂದೊಂದು.
ನಿನ್ನ ಬರ್ತಡೆಗೆ ಎಲ್ಲರಿಗೂ. ರಾಜು, ನಿಂಗೆ ನೋಡ್ರಿ ಎಷ್ಟು ಚೆನ್ನಾಗಿರುತ್ತೆ ನೋಡೆ.
ಅಮ್ಮ ಎಲ್ಲಿ ಮಾವಿನಕಾಯಿ? ಅಮ್ಮ ಇದು ನಾವು ಮನೆಯಿಂದ ಹೋಗ್ತಾ ಇದ್ವಾ, ಮರದ ಮೇಲಿಂದ ಬಿದ್ದೋಯ್ತಮ್ಮ ತವಕ್ಕಂತ ಒಂದೇ ಒಂದು.
ಹಾಂ, ಆಮೇಲೆ ಹಣ್ಣೇ ಆಗೋಗದೆ.
ಹ್ಞೂ ಅಮ್ಮ, ಏನು ಡ್ಯಾಮೇಜ್ ಆಗಿಲ್ಲ ಗೊತ್ತಾ, ಮರದಿಂದ ಪಟ್ಟ ಬೀಳ್ತು. ಎತ್ಕೋತೀನಿ ಒಂದು ಪೀಸು.
ಸಖತ್ತಾಗದೆ.
ನೋಡಮ್ಮ ಹೆಂಗಿದೆ ಕಲರ್, ಹಿಂದೆ ತೋರ್ಸಮ್ಮ. ನೋಡಮ್ಮ ಇಲ್ಲೇ ರೋಡ್, ಮೇನ್ ರೋಡಲ್ಲೇ ಬಿತ್ತು.
ಎಲ್ಲಿ ಬಿದ್ದಿದ್ದು? ಎಲ್ಲಿ?
ಸು ಸುಬ್ಬ ನಿಲ್ಲಿಸ್ಬಿಟ್ಟು ಎತ್ಕೊಂಬಿಟ್ಟ. ಹುಳಿನ ಸ್ವೀಟಾ?
ಚೆನ್ನಾಗದೆ.
ಚೆನ್ನಾಯ್ತಾ?
ಹ್ಞೂ,
ನೋಡಿ ಮ್ಯಾಂಗೋ ಸಿಕ್ಕಿದೆ ನಮಗೆ.
ಚೆನ್ನಾಗಿ ಬಟ್ಟೆ. ಒಂದು ಎರಡು ಮೂರು ಇಷ್ಟ ಆಯ್ತು.
ಯಾವ ನನ್ನ ನಾನು ಯಾವ್ದು ಹಾಕೊಳ್ಳಿ ಫ್ರಾಕಲ್ಲಿ?
ಇದು ಇಷ್ಟ ಆಗಲಿಲ್ಲ.
ಇರ್ಲಿ ಬಿಡಮ್ಮ.
ಚೆನ್ನಾಗದೆ ಮಿಡ್ಡಿ, ಆಯಿತಾ? ಈ ಫ್ರಾಕು ಚೆನ್ನಾಗದೆ, ಇದು ಚೆನ್ನಾಗಿದೆ. ಸ್ವಾತಿ, ಸಖತ್ತಾಗದೆ ನಿಜ ಅಲ್ಲ?
ಹ್ಞೂ ಇದು ಬರೀ ಏಳ್ನೂರೈವತ್ತು ರೂಪಾಯಿ.
ಸೂಪರ್ ಆಗದೆ. ಕಲರ್ಸ್ ಇರಲಿಲ್ವ ಇದರಲ್ಲಿ?
ಮಾ ರೆಡ್ ಇತ್ತು ಖಾಲಿ ಅಂತೆ, ರೆಡ್ ಇತ್ತು ಖಾಲಿ ಆಗೋಗೈತೆ.
ಆ ಹೌದಾ? ಎಷ್ಟು ಚೆನ್ನಾಗಿ.
ರೆಡ್ ಬೇಕಿತ್ತು ನನಗೆ,
ಹ್ಞೂ, ಚೆನ್ನಾಗಿರೋದು ಯಾವಾಗ ಎಲ್ಲ ಇವೆಲ್ಲ ಚೆನ್ನಾಗವೆ.
ಇಲ್ಲ ಖಾಲಿ.
ಸೂಪರ್.
ಇದೆಷ್ಟು ಗಮ್ಮಂತ ಐತೆ ಗೊತ್ತಾ, ಥರ ಗಮ್ಮಂತ ಐತೆ ಮಾ.
ಹ್ಞೂ, ಇದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ
ತುಂಡ ಆಗ್ಬೋದೇನೋ, ಇದು ಹಾಕ್ಬಿಟ್ಟು ಹಾಕೋಬೋದು. ಚೆನ್ನಾಗಿದೆ, ಹಾಕು, ಚೆನ್ನಾಗಿದೆ.
ಅದು ನಿಮ್ಮದು.
ಗಟ್ಟಿ.
ತಿನ್ನು ಒಂದು ಪೀಸು.
ಹ್ಞೂ, ಬೇಡ. ಒಂದು ಕೆಲಸ ಮರ್ತೇ ಬಿಡ್ತೀನಿ.
ಎಷ್ಟ ಏಜ್ ಸುಬ್ಬಾ?
Twenty four running.
Guess ಮಾಡಿ ಗಾಯ್ಸ್. ನಾಲ್ಕು ಕೊಡ್ತೀನಿ. ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತೆರಡು, ಮೂವತ್ತ್ನಾಲ್ಕು. ಗೆಸ್ ಮಾಡಿ ಈ ದೊಡ್ಡ ಮನುಷ್ಯಂದು ಏಜ್ ಎಷ್ಟು ಅಂದ. ವೀರು ಎಷ್ಟು ನಿಮ್ಮ ಮಾಮಂದು ಏಜು?
ಮಾಮಂಗೆ ಮುತ್ತು ಕೊಟ್ಟ? ಒಂದು ಮುತ್ತು ಕೊಡು ಮಾಮಗೆ.
ಟೋಪಿ ಕೊಡಮ್ಮ,
ಅಮ್ಮ ಕೊಡು, ಅಮ್ಮ ಕೊಡೆ, ಅಮ್ಮ ಮುತ್ತ ಕೊಡು, ಮಾಮಂಗೆ ಕೊಡು.
ಮುತ್ತ ಕೊಡು ಮಾಮಂಗೆ, ಮುತ್ತ ಕೊಡು, ಮುತ್ತ ಕೊಡು, ಕೊಡು.
ಟೋಪಿ ಕೊಡು,
ಅಲ್ಲಿ ನೋಡು,
ಯಾವ್ದಾದ್ರು ಒಂದು ಹುಡ್ಗಿ ಗಿಡ್ಗಿ ಸಿಕ್ಕಿದ್ರೆ
ಟೋಪಿ ಕೊಡು.
ಮದುವೆ ಮಾಡ್ಬೋದ ನಾಲ್ಕೈತೆ.
ಮದುವೆ ಮಾಡೋಣ ಅಂತ ಕಾಯ್ತಾ ಇದ್ದೀವಿ. ಯಾರಾದ್ರೂ ಇದ್ರೆ ಹೇಳ್ರಮ್ಮ.
ಈಗಲೇ ಬೇಡ, ಸುಮ್ಮನೆ ಇನ್ನೊಂದು ಎರಡು.
ನಮ್ಮ ರಾಣಿ ನಮ್ಮ ರಾಣಿ ಹಾಕೊಂಡು ಒಂದು ಪ್ರಪೋಸಲ್ ಹಾಕಿದೆ, ಮಗಂಗೆ ಯಾವ್ದಾರು ಹುಡುಗಿ ಇದ್ರೆ ಹೇಳ್ಬೇಕಂತೆ. ಎಷ್ಟು ಕೇಕ್ ಕಟ್ ಮಾಡಿದೆ ಸುಬ್ಬ ಬೆಳಗ್ಗೆನ?
ಎಲ್ಲಿ ನಮ್ಮ
ನಾಲ್ಕು.
ನಾಲ್ಕನೇ ದಿನ ಇದು.
ರಾತ್ರಿನೇ ನಿಮ್ಮ ಮನೆಯವರೇ ಒಂದು ಮಾಡಿಸ್ಬಿಟ್ಟಿದ್ರಾ ಹನ್ನೆರಡು ಗಂಟೆಗೆ?
ರಾತ್ರಿ ಒಂದು, ಇವಾಗ ಮನೇಲೊಂದು, ಮೆಟ್ರೋನಲ್ಲಿ ಎರಡು.
ಕೆಲಸದಲ್ಲಿ ಹ್ಞೂ
ಎಲ್ಲಿ ಅವನು?
ಕೆಲಸ
ಮಧ್ಯಾಹ್ನ ಎಲ್ಲ ಬಿಟ್ಟು ಹೋಗಿದ್ದ ತಾನೆ?
ಹೋಗ್ಬಿಟ್ಟು ಬಂದು ಈಗ ಮತ್ತೆ ತಿರ್ಗಾ ಹೋದ, ಬೆಲೂನ್ ಮಾಡ್ಬಿಟ್ಟು ಬಂದ ಹೋಗಿ.
ಕಟ್ ಮಾಡು.
ಈಗ ಶ್ರೀಮಂತಕ್ಕೆ ಹೋಗಿ, ಶ್ರೀಮಂತ ಈಗ ಹೋದ.
ಇದು ಇದು ಹಿಂಗೆ ಇಡ್ಬೇಕಾ?
ಹೂವು ತಗೊಂಡೋದ್ನ?
ಇದು ಹಿಂಗೆ ಇಡ್ಬೇಕಾ, ತೆಗಿಬೇಕಾ?
ಎಲ್ಲ ಇಡು ಚುಚ್ಚು.
ಹಂಗೆ ಇಡ್ಬೇಕು, ಹಂಗೆ ಇಡ್ಬೇಕು, ಚುಚ್ಬೇಕದು ಹಂಗೆ. ಹಾಂ ಹಾಂ
ಸುಮ್ಮನೆ ಹಂಗೆ ಇಡಪ್ಪ ಕೇಕ್ಗೆ ಅಂತ ಅಷ್ಟೆ.
ಹೂವು ತಗೊಂಡೋದ್ನ ಇಲ್ವಾ?
ಇದನ್ನ ಯಾಕೆ ತಂದೆ ನೀನು?
ಅವನು ತಗೊಂಡೋಗವನೆ.
ಹೂವು ಎಲ್ಲ ತಗೋದು.
ಇದನ್ನ ಸೈಡಿಗೆ ಚುಚ್ಚು, ಸೈಡ್ಗೆ ಹಿಂಗೆ ಚುಚ್ಚು.
ಸೈಡ್ ಸೈಡ್ ಸೈಡ್
ಅವನು ಕೊಡು,
ನಿನಗಿಲ್ಲ.
ಅಲ್ಲಿ ಬೇಡ, ಇಲ್ಲಿ ಚುಚ್ಚು,
ಸೈಡು.
ಅವನ ಕೈ ಕೊಡ್ರಿ, ಚುಚ್ತಾನೆ, ನಿಂಗೆ ಗೊತ್ತಾಗಲ್ಲ.
ಹಿಂಗೆ ಚುಚ್ಚು.
ಏಯ್ ಏಯ್
ಏ ಮಕ ಅದು ಬೀಳುತ್ತೆ.
ಹಿಂಗೆ.
ಆ ಕಡೆ ಸೈಡು ಚುಚ್ಚು ಅಂತ ಹೇಳಿ.
ಹಾಂ,
ಹ್ಞೂ ಫ್ಯಾನ್ ಅಪ್ ಮಾಡ್ರಾಜು ಅದು.
ಅದು ಯಾರೋ ಒಂದು ಪೇಪರ್ ಮೇಲೆ ಅದನ್ನ ಉರಿಸ್ಬಿಟ್ಟು ಹಾಕೋರೆ, ಎಷ್ಟು ಬೀಳುತ್ತೆ ಗೊತ್ತಾ ಅದ್ರದ್ದು?
ಹತ್ಕೋಬೇಡ. ಹಾಂ
ಹ್ಞೂ,
ನಾನು ಯಾವುದೋ ಒಂದು ರೀಲ್ಸ್ ನೋಡಿದೆ,
ಹೌದಾ?
ಇವಾಗ ಅದೇ ನಡೀತಿರೋದು.
ಅದ್ರದ್ದು ಮದ್ದಿರುತ್ತೆ ನೋಡು, ಅದೆಷ್ಟು ಬೀಳುತ್ತೆ ಗೊತ್ತಾ ಒಂದು ವೈಟ್ ಪೇಪರ್ ಮೇಲೆ.
ಅದೇ.
ಹ್ಞೂ
ಅದು ಯಾವ್ದೋ ರೀಲ್ಸಲ್ಲಿ ನೋಡಿದ್ದೆ.
Happy birthday to you, happy birthday.
ಹೇಳು. ಅಣ್ಣನಿಗೆ
Clap clap.
Clap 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 clap.
Happy birthday to Arun Sachin.
ಹೇಳು ಹೇಳು.
ಎಷ್ಟು?
ಮಾಮ
Twenty four thirty four.
ಒಳ್ಳೇದಾಗ್ಲಿ ಮಾಮಂಗೆ, ಒಳ್ಳೆ ಹೆಂಡತಿ ಸಿಗ್ಲಿ ಅಂತ ಹೇಳು.
ಎಷ್ಟು ತುರಿತೈತಲ್ಲ,
ನಂಗೆ ಒಳ್ಳೆ ಅತ್ತೆ ಸಿಕ್ಲಿ ಅಂತ ಕೇಳು.
ಒಳ್ಳೇದಾಗ್ಲಿ ಮಾಮಂಗೆ
ಒಳ್ಳೆ ಅತ್ತೆ ಸಿಕ್ಲಿ.
ಅಂತೇಳು. ಹ್ಞೂ ನೋಡಿ, ಕೇಕ್ ಕಟ್ ಮಾಡು.
ಇಟ್ಕೊಳ್ಳಿ.
ಹ್ಞೂ ಹಿಡ್ಕೊ, ನೀನು ಹಿಡ್ಕೊ. ಹಾಂ ಮಾಡು.
ಆ ಕೈ ಅವನೇ ಮಾಡ್ತಾನೆ.
ಹಾಂ
Happy birthday,
super.
happy happy birthday.
ಹಾಂ ಎತ್ಕೊ ಎತ್ಕೊ, ನೀನು ತಿನ್ನು, ತಿನ್ಸು ಮಾಮಂಗೆ, ತಿನ್ಸು ತಿನ್ಸು.
ಮಾಮಂದ ನಿಂದ.
ಹಾಂ ಮಾಡು ನೀನು.
ಆನ್ ಮಾಡಿ.
ಹಾಂ ಅದೆಲ್ಲ ಹೋಗಲ್ಲ, ನೀನು ತಿನ್ಸು ಓಲಿ ಮಾಮಂಗೆ.
ಆ.
ಖಾರ ಖಾರ.
ಹಾಂ ಗುಡ್. ಹಾಂ ಈಗ ನೀನು ತಿನ್ಸು ಮಾಮಂಗೆ.
ಇರು, ನಾನು ಕಟ್ ಮಾಡ್ಬಿಟ್ಟು ತಿನ್ನಿಸ್ತೀನಿ ಇರ.
ಹ್ಞೂ ಬೇಡ ಬೇಡ, ಎಲ್ಲ ಇದು ಮಾಡ್ಬಿಟ್ಟು ನೀನು ತಿನ್ಸು ಫಸ್ಟು.
ಕುಗ್ದಾಕ್ತಾನೆ.
ನೀನು ತಿನ್ಸು ಸಚಿನ್ ಅಮ್ಮಂಗೆ. ಫಸ್ಟ್ ಅವನು ತಿನ್ಸು, ಅವನೇನು ತಿಂದಾನೆ.
ಆ ಮಾಡು ಮಗ್ನೆ.
ಅವನ್ ಅವನ್ ಮುಖ ನೋಡ್ತವನೆ.
ಹ್ಞೂ ನಮಗೆ ಸ್ವೀಟೆಲ್ಲ ಆಗಲ್ಲ.
ಹ್ಞೂ ಅಮ್ಮಂಗೆ ನೀನು ತಿನ್ಸು.
ಒಂದು ಚೋಚ ಪ್ಯಾಕೆಟ್ ತಂದಿದ್ರೆ ಸೀದಾ ಹೋಗಿರೋದು. ಹೋಗಿ
ಇಪ್ಪತ್ನಾಲ್ಕು ವರ್ಷ ಇವನಿಗೆ.
ಯಾಕೆ ಸುಳ್ಳು ಹೇಳ್ತೀಯ? ಮೂವತ್ತ್ನಾಲ್ಕು ವರ್ಷ.
ನನಗೆ ಕೇಳಿ.
ನೀನು ತಿನ್ಸು.
ಕೇಳು ಕೇಳು.
ಹೊಟ್ಟೆನೇ ಇಪ್ಪತ್ತು ವರ್ಷ ಆಗಿದೆ.
ಹ್ಞೂ
ಇವಳು ಹೆಂಗ್ ನಗ್ತಾಳ್ ನೋಡು.
ಏಯ್ ಸ್ವಾತಿ, ಇವ್ ನೀನು ಇನ್ನೊಂದು ಕೇಳ್ಬೇಕಾಗಿರೋದು, ಇವನ್ ದೊಡ್ಡವನ ಇವಳು ದೊಡ್ಡವಳ ಅಂತ ಕೇಳೀಗ. ಅದ್ರಲ್ಲಿ
ಎಲ್ಲಾರ್ಗೂ ಗೊತ್ತಿರುತ್ತೆ.
ಇದು ಬೇಡ ತಾನ್ಲೇಪ್ಪ ಏನೋ ಚೆಂಡು.
ಗೊತ್ತಿರಲ್ಲ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಪಾ, ಅವ್ನು ತಿನ್ನಲ್ಲಪ್ಪ ಕೇಕ್, ಅವ್ನು ತಿನ್ಸ್ಬೇಡಪ್ಪ.
ನೀನು ಸುಬ್ಬು ತಿನ್ಸು ರಾಜು.
ಹ್ಮ್
ಹ್ಞೂ ನೀನು ಕಟ್ ಮಾಡ್ತೀಯಾ?
ಬಾಬಾ, ಒಳ್ಳೇದಾಗಲಿ.
ನೀನ್ ತಿನ್ಸು.
ಎದ್ಬಿಟ್ಟು ಎಲ್ರಿಗೂ ನೀನ್ ತಿನ್ಸು.
ಬಾ.
ಹಿಡ್ಕೊಳೆ, ತಲೆ ಎಗರಿಸ್ಬೇಡ.
ಕೊಡು ಅಲ್ಲಿ ಅಪ್ಪ ಅಪ್ಪ ಕೊಡು, ಕೊಡು ಡ್ಯಾಡಿ.
Happy birthday.
ನೀನು ಅಲ್ಲಿ ನೋಡಬಾರ್ದು, ಇಲ್ಲಿ ಕ್ಯಾಮ್ರಾ ನೋಡ್ಕೋಬೇಕು.
ಹಾಂ, ಹೋಗು.
ಚೂರು ತಿನ್ತೀನಿ, ಚರಿ ತಿನ್ಸು ನೀನು ಸಾಕು.
ನಿಂತ್ಕೊಳ್ಳಿ ಇಬ್ರು, ಹಂಗೆ ಫೋಟೋ ತೆಗಿತೀನಿ ನಾನು.
ನಾನು ಅದು ಫೋಟೋ ಅದರಲ್ಲೇ ನಾನು ತಕ್ಕೋತೀನಿ.
ಬೇಡ ಬೇಡ ಬೇಡ,
ಹಾಂ,
ಅವಳ ಹಂಗೆ ತಗೋತಾಳೆ.
ನೀನು
ಸಾಕು.
ಸರಿ ಬೇಕಂದ್ರೆ.
ಅಮ್ಮ ನಿಲ್ಸು, ಸುಪ್ರೀತ ನಿಲ್ಸು,
ಮತ್ತೆ ನಿಂತ್ಕೊಳ್ಳಮ್ಮ.
ಹ್ಞೂ
ನಿಂತ್ಕೊ ಬಾ.
ನಾ ಏನು ಮೇಕಪ್ ಇಲ್ಲ, ಏನೂ ಇಲ್ಲ.
ಏಯ್, ನಿಮ್ಮ ಅಮ್ಮಂಗೆ ತಿನ್ಸ.
ಅಮ್ಮಂಗೆ ತಿನ್ಸಪ್ಪೆ.
ಜಾಸ್ತಿ ಕಟ್ ಮಾಡಿ ಮೂ ಮೂತಿಗೆಲ್ಲ ಬಳಿಯ.
ಏಯ್, ಚೂರು ಸಾಕು, ಚೂರು ಚೂರು.
ಸರಿ ಆಯ್ತು, ತಗೋ, ಚೂರೇ ತಗೋ.
ನೀನು ಅಲ್ಲಿಡು, ಇಡೋ ಅಲ್ಲಿ, ಇಡೋ ಅಲ್ಲಿ. ಹ್ಞೂ, ತಿನ್ನಿಸ್ಬೇಕು.
ಹ್ಞೂ ಹ್ಞೂ ಸಾಕು. ಹ್ಞೂ
ತಿನ್ಸೋ, ತಿನ್ಸೋ ನನ್ನ ಅಪ್ಪಂಗೆ.
ಬಚ್ಚಿಕ್ತದೆ.
ನಮ್ಮಗೂ ಚೂರು ತಿನ್ಸು, ಶುಗರು.
ಏನಾಗಲ್ಲ.
ಹ್ಞೂ ನನಗೂ ಚೂರೆ ಅಷ್ಟೆಲ್ಲ ನಾನು ತಿನ್ನಲ್ಲ, ಎಲ್ಲ ನಾನೇ ಕೊಡ್ತೀನಿ. ಹ್ಞೂ ಎತ್ಕೋದ.
ಅಲ್ಲಿ ಬರೀ ಕ್ರೀಮ್ ಐತೆ, ಕೇಕೆ ಇಲ್ಲ.
ಹ್ಞೂ
ಒಟ್ಟಿಗೆ ನಿಂತ್ಕೊಳ್ರಿ,
ನಿಮ್ಮ ನಿಮ್ಮ ಅಕ್ಕಂಗೆ ತಿನ್ಸು.
ನೀನು
ನಿಂತ್ಕೊಳ್ಳಮ್ಮ.
ಇಬ್ರಿಗೂ ಇಬ್ರು ಅಕ್ಕಂದಿರಿದ್ದಾರೆ.
ನೀನು ಅಲ್ಪ
ಫಸ್ಟ್ ಅಕ್ಕಂಗೆ, ಫಸ್ಟ್ ಅಕ್ಕಂಗೆ, ಆಮೇಲೆ
ಏ, ಅವಳಿಗೆ ಜಾಸ್ತಿ ತಿನ್ಸು.
ತಿನ್ಸಿದ ಆಯ್ತು ಕಣೇ.
ನನಗೆ. ಇಲ್ಲ.
ಬಾ.
ಅವಳು ದೊಡ್ಡ ಪೀಸ್ ತಿನ್ಸು.
ಹಾ, ನೀರದೇ ಇಟ್ಟೆ ಬಾಯಿ.
ತಿಂತ್ಯಾ ತಿನ್ನೆ. ಓ
ನೋಡಲ್ಲಿ ಅವನು ಹೆಂಗೆ ಎತ್ಕೊಂಡವನೆ, ಒದ್ಬಿಡ್ತೀನಿ.
ಕೈ ಹಿಡಿ ಕೆಳಗಡೆ, ಕೈ ಹಿಡಿತೆ
ಏನಾಗಲ್ಲ, ಹಾಕ್ಬೇಡ,
ಹಿಡಿದ್ರೆ ಮಕ್ಕಕ್ಕೂ ಮಕ್ಕಕ್ಕೂ
ಕೆಳಗಡೆ.
ಏನಾಗಲ್ಲ.
ಹೋಯ್ತದೆ ಆಮೇಲೆ.
ಏಯ್, ಹಾಂ ಚೂರು ತಿನ್ನು.
ಲೇ, ಆ ಬಾಯಲ್ಲಿ ಆ ಕೇಕೆ ಹೋಗುತ್ತೆ ಕಣೆ.
ಮತ್ತೆ ಹಾಂ
ಮಾಮನ್ ಮೂತಿ ಹೆಂಗೈತೆ
ಮಾಮನ್ ಮೂತಿ ಹೆಂಗೈತೆ ಅಂತ ತೋರ್ಸು ಮಗನೇ.
ತೋರ್ಸು ವೀರು ಬೇಗ.
ಇಲ್ಲಿ ನೋಡಿ ಇಲ್ಲಿ.
ಮಾಮನ್ ಮೂತಿ ಹೆಂಗೈತೆ
ಮಾಮನ್ ಮೂತಿ ಹೆಂಗಮ್ಮ ಇರೋದು?
ವೀರು ತೋರ್ಸು ಇಲ್ಲಿ ನೋಡು.
ಅಲ್ಲಿ ನೋಡಲ್ಲಿ ಇವನ್ ಮೂತಿ, ಇಲ್ಲಿ ನೋಡಿ ಇಲ್ಲಿ ಇವನ್ ಮೂತಿ ಹೆಂಗಿರೋದು ಮಾಮಂದು. ಇಲ್ಲಿ ಹ್ಮ್ ಮಾಮನ್ ಮೂತಿ ತೋರಿಸ್ಬಿಡು.
ನಂಗೆ ಆಮೇಲೆ ನೋಡಿ ಅವನ ಮೂತಿ ಹೆಂಗೈತಿ ಅಂತ ಹೇಳು.
ಮೂತಿ
ಅಮ್ಮ.
ವೀರು ಹೆಂಗೈತೆ ಸುಪ್ರೀತನ್ ಮೂತಿ? ಇರು, ಸ್ವಲ್ಪ ಕ್ಲೀನಾಗಿ ಬರ್ತಾ ಇಲ್ಲ ಇಲ್ಲಿ.
ಸುಪ್ರೀತನ್ ಮೂತಿ ಇಲ್ಲಿ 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 ಸುಪ್
ಒಂದೊಂದೇ ಯಾಡಾಯ್ತೈತೆ ಕಣೆ.
ಹೋದ ಹೆಂಗ?
ಏ ಬರೇ ಎತ್ಕೊ ಬರೇ.
ತಿನ್ನಲ್ಲ ಬಿಡೆ ಅವನು, ತಿನ್ನಲ್ಲ ಬಿಡೆ.
ಅವನು ಬೇಕಂತೆ ಕೇಳ್ತಾವನಿಲ್ವಾ?
ತಿನ್ನಲ್ಲ ಬಿಡಕ್ಕ. ಅವ್ನ್ ಕಟ್ ಮಾಡ್ತೀನಿ ಅಂತ ತಿನ್ನಲ್ಲ ಅವನು.
ಹ್ಞೂ.
ಹಾಂ, ತಿನ್ನಪ್ಪ.
ರಿವರ್ಸ್ ಬರ್ತದೆ, ವೈಟ್ ಶರ್ಟ್ ಅಲ್ಲಿ ಆನ್ ಮಾಡ್ತಾನೆ. ನಾನು ಹೇಳಿಲ್ವಾ, ಅವ್ನು ತಿನ್ನಲ್ಲ ಬಿಡು.
ಸುಮ್ಮನೆ ಸ್ವೀಟೆಲ್ಲ ಅವ್ನು ಗೊತ್ತಲ್ಲ, ತಿಂತಾನ ಅವನು.
ಸುಬ್ ವೀರು, ಸುಪ್ರೀತನ್ ಫೇಸ್ ಹೆಂಗೈತೆ ವೀರು?
ಅಲ್ಲಿ ಅಲ್ಲಿ ನೀನ್ ಎತ್ಕೊ.
ಫಂಕ್ಷನ್ಗೆ ಹೋದ್ರೆ ಒಂಚೂರು ತಿಂದಿಲ್ಲ ಸ್ವೀಟ್ನ.
ಉಮ್ಮ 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 ಕೊಡೆ ಉಮ್ಮ.
ಎಲ್ಲ ಬಾಯಿಂದ.
ಕಳ್ಳನ್ ಮಗ್ನೆ.
ಅವನು ಎಲ್ಲೂ ಬೈ.
ಬಾ ನೀನು.
ಇಲ್ಲಿ ಇಲ್ಲಿ ಅಲ್ಲಿ ನೋಡು, ಸುಪ್ರೀತನ್ ಮೂತಿ ಹೆಂಗೈತಮ್ಮ?
ತೋರಿಸ್ತಾನೆ.
ಸು ಸುಪ್ರೀತನ್ ಮೂತಿ ಹೆಂಗೈತೆ?
ಏಯ್, ಮೂತಿ ಒರ್ಸು, ಕೇಕ್ ಐತೆ ಒರ್ಸು.
ಅಲ್ಲೇನೋ ಕೇಕ್ ಐತೆ ಕಣ.
ಕೇಕದೆ.
ಇಲ್ಲಿ ಇಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು, ಸುಪ್ರೀತನ್ ಮೂತಿ ಹೆಂಗೈತೆ?
ಹ್ಮ್ ಅಯ್ಯಪ್ಪ.
ಲೇ, ಲೇ.